ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ AD natural ಫಾರ್ಮಿಂಗ್ಗೆ ಸ್ವಾಗತ. ಇವತ್ತು ನಮ್ಮ 1 ಎಕರೆಯ ಸುಭಾಷ್ ಪಾಳೇಕರ್ ಅವರ ನೈಸರ್ಗಿಕ ತೋಟದಲ್ಲಿ ಚೊಗಚೆ ಬೀಜಗಳನ್ನು ಒಂದು ಮೇವು ಮತ್ತು ಮಲ್ಚಿಂಗ್ ಸಲುವಾಗಿ ಒಂದು ಚೊಗಚೆ ಬೀಜಗಳನ್ನು ಎಲ್ಲೆಲ್ಲಿ ನಮ್ಮ ಪೇರು ಗಿಡಗಳು ನೋಡ್ಬೋದು ನೀವು ಯಾವ ರೀತಿಯಾಗಿ ಅವು ಏನೈತಿ ರೋಗಗ್ರಸ್ತವಾಗಿ ಅವು ಬೆಳವಣಿಗೆ ಆಗಿಲ್ಲ ಅಂಥವರ ಮಧ್ಯದಲ್ಲಿ ಆ ಮಾವಿನಿಂದ ಈ ಮಾವಿಗೆ 20 ಅಡಿ ಅಂತರ ಐತಿ. ಮತ್ತು ಅವರ ಮಧ್ಯದಲ್ಲಿ 2 ನುಗ್ಗೆ ಅದಾವು. ಆ ನುಗ್ಗೆ 10 ಅಡಿ, ಆ ನುಗ್ಗೆ 10 ಅಡಿ ಅಂತರದಲ್ಲಿ ಇದು ಪೇರಲ ಐತಿ. ಪೇರಲ ಅದು ಸರಿಯಾಗಿ ಬೆಳವಣಿಗೆ ಆಗದು ಮತ್ತು ಕಾಯಿಗಳು ಸರಿಯಾಗಿ ಆಗಕತ್ತಿಲ್ಲ. ಆದ ಕಾರಣ ಅವುಗಳ 10 ಅಡಿ ಅಂತರದಲ್ಲಿ ಒಂದು 7-8 ಒಂದು ಚೊಗಚಿ ಗಿಡಗಳನ್ನು ಹಾಕ್ತಾ ಇದೆ. ನೋಡ್ಬೋದು ಚೊಗಚಿಯ ಬೀಜಗಳು ನೀವು. ಅಗಸೆ, ಚೊಗಚೆ, ಮರಚೊಗಚೆ ಈ ರೀತಿಯಾಗಿ ನಾನಾ ಹೆಸರುಗಳಿಂದ ಇವುಗಳು. ಇದು ಸಹ ಲೆಗುಮಿನಸ್ ಅಂದರೆ ನೈಟ್ರೋಜನ್ ಫಿಕ್ಸೇಷನ್ ಮಾಡುವಂಥ ಒಂದು ಗಿಡ. ಸೇಮ್ ನುಗ್ಗೆ ಥರನೇ ಇದು ಥರ ಒಂದು ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತೈತಿ ಮತ್ತು ಒಂದು ಉತ್ಕೃಷ್ಟವಾದ ಒಂದು ಮೇವು ಸಹ, ಮೇವಾಗಿ ಸಹ ಇದನ್ನು ನಾವು ಬಳಸ್ಬೋದು. ಮುಂದಿನ ವಿಡಿಯೋಗಳಲ್ಲಿ ಇದು ಯಾವ ರೀತಿ ಬೆಳವಣಿಗೆ ಆಕೈತಿ, ಯಾವ ರೀತಿ ಇದು ಮೇವು ಬರ್ತೈತಿ ಅಂತ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಈ 10 ಅಡಿ ಅಂತರದೊಳಗೆ ಏನೈತಲ್ಲ, ಅಂದ್ರೆ ಸುಮ್ಮನೆ ಖಾಲಿ ವೇಸ್ಟ್ ಬಿಡೋದಾಕೈತಿ ಈ ಜಾಗ. ಆದ ಕಾರಣ ಏನೈತಿ ಇಲ್ಲಿ ನಮ್ಮ ಮತ್ತು ಮುಂಬರುವ ದಿನಗಳಲ್ಲಿ ಈ ಟಗರು ಸಾಕಾಣಿಕೆ, ಆಡು ಸಾಕಾಣಿಕೆ ಆಗಿರ್ಬೋದು, ಅವುಗಳನ್ನು ಒಂದು ಮಾಡುವ ಪ್ಲ್ಯಾನ್ ಇರುವುದರಿಂದ ಈ ಮುಂಜಾಗ್ರತೆವಾಗಿ ನಾವು ಏನೈತಿ ಮೇವು ಸಹ ಆಗ್ತೈತಿ. ಅಥವಾ ಇದು ಮೇವು ನಾವು ಬಳಸ್ಲಿಕ್ಕಂದ್ರೂ ಇಲ್ಲಿ ನಾವು ಕಟ್ ಮಾಡಿ ನಮ್ಮ ಮಾವಿನ ಗಿಡಗಳಿಗೆ ಏನೈತಿ ನಾವು ಮಲ್ಚಿಂಗ್ ಸಹ ಮಾಡ್ಬೋದು. ಆದ ಕಾರಣ ಇವುಗಳನ್ನು ಸುಮಾರು 10 ಲೈನ್ ಅದಾವೆ ಇವು. 10 ಲೈನ್ದೊಳಗೆ ಈ ಒಂದು ಚೊಗಚೆಯನ್ನು ಹಾಕ್ತಾ ಇದ್ದೀನಿ. ಮತ್ತು ಇದು ಒಂದು ಉತ್ತಮವಾದ ಒಂದು ಬಯೋಮಾಸ್ ಥರನೂ ಕೆಲಸ ಮಾಡ್ತೈತಿ. ಇಲ್ಲಿ ನೋಡ್ಬೋದು ಚೊಗಚಿಯನ್ನು 2 3 ಈ ಥರ ಬೀಜಗಳು, 2 3 ಈ ಥರ ಬೀಜಗಳನ್ನು ಅಟೆ ಒಂದಡಿ 2 3 ಬೀಜಗಳನ್ನು ಏನೈತಿ ಅಟೆ 1 ಇಂಚಿನ ಆಳದೊಳಗೆ ಮತ್ತು 6ರಿಂದ 8 ಇಂಚ್ ಅಂತರದೊಳಗೆ ಏನೈತಿ ನಾವು ಈ ರೀತಿಯಾಗಿ ನಾಟಿ ಮಾಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಸುಮಾರು 10 ಲೈನ್ ಅದಾವೆ ಇವು. 10 ಲೈನ್ದೊಳಗೆ ಈ ರೀತಿಯಾಗಿ ಈ ಚೊಗಚೆ ಅಗಸೆಯನ್ನು ನಾಟಿ ಮಾಡ್ತಾ ಇದ್ದೀನಿ. ಇಲ್ಲಿ ಮುಂದೆ ಮಾವಿನ ಗಿಡ ಐತಿ. ಆದ ಕಾರಣ ಏನೈತಿ ಅದಕ್ಕೆ 4 ಅಡಿ ಅಂತರದೊಳಗೆ ಏನೈತಿ ದೂರದಲ್ಲಿ ಚೊಗಚೆಯನ್ನು ನಾಟಿ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದು ಯಾವ ರೀತಿ ಬೆಳವಣಿಗೆ ಆಗ್ತೈತಿ, ಯಾವ ರೀತಿ ಮೇವಾಗಿ ಇದು ಉಪಯೋಗ ಆಗ್ತೈತಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ವಿಡಿಯೋ ಇಷ್ಟವಾದರೆ, ನಮ್ಮ ತೋಟ ನೈಸರ್ಗಿಕ ತೋಟ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.